1290 95. ಭಾರಿ ಹೊಡೆದ ವಿಡಿಯೋ ಅದು. ಇನ್ನಾಗ ಓಡಾಡ್ತ ಕಂಟಿನ್ಯೂ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಇದ್ರೆ ಮೆಸೇಜ್ ಹಾಕ್ರಿ.
ಯಾರು ಇರ್ತಾವ?
ಯಾರು ಇಲ್ರಿ? ಮುಕ್ಕರ್ ಮುಕ್ಕರ್ ಪಾಪ.
ತೋರತ್ತದಿಲ್ಲ.
ಏ, ನಿಜ ಸರಿ ತಗೋ.
ಮೊದಲು 200, 300, 400 ಜನ ಬರ್ತಾರೆ ಗೊತ್ತಾ?
ಈ ವಿಡಿಯೋ ಭಾಳ ಒಳ್ಳೆ ನೋಡ್ಯಾರ.
ಇನ್ಸ್ಟಾಗ್ರಾಮ್.
3000, 4000 ಓಡಾಗಿದೆ.
ಹಾಂ, ಇವು ಓಡ್ಯಾರ.
3000, 4000 ಅಂದ್ರೆ ಎದಕ್ಕತ್ತಾರ ಇವ್ರು?
ಹ್ಞೂ.
ಭಾರಿ ಹೊಡ್ಯಾವ.
ಇನ್ನೂ ಅದು ಕಮ್ಮಿ ಆಯ್ತು ತಗೋರಿ.
ಹಾ.
ಕಮ್ಮಿ ಆಯ್ತು ಅದು.
ಏನ್ ಕಮ್ಮಿ?
3000, 4000.
ಸಣ್ಣ ಚಾನೆಲ್ ಅದ, ದೊಡ್ಡ ಚಾನೆಲ್ ಇಲ್ಲ. ಮಂದಿ ನೋಡು ಪಾಪ.
ಬಂದ್ ಬಂದ್.
ರೇಣುಕಾ ಅಕ್ಕ, ಹಾಯ್ ಅಕ್ಕ, ಏನು ಮಾಡತ್ತೀರಿ ಅಕ್ಕ? ಪಾಪು ಹೆಂಗದ ರೀ? ಊಟ ಆಯ್ತ್ರಿ? ಬ್ರದರ್, ನಮ್ಮ ಅಣ್ಣ.
5500.
ಹ್ಞೂ, ನೋಡೀರಿ ಇವೆಲ್ಲ. ನಾಲ್ಕು ಮಂದಿ ಬಂದ್ರು.
ಹ್ಞೂ, ಮಾತಾಡು.
ಹಾಯ್ ಫ್ರೆಂಡ್ಸ್, ಯಾರ್ಯಾರು live ಇದ್ರಿ ಮೆಸೇಜ್ ಹಾಕ್ರಿ. ಊಟ ಆಯ್ತಾ ಎಲ್ರದು?
ಹಂಗೆ ಲೈಕ್ ಕೊಡ್ರಿ.
ಲೈಕ್ ಕೊಡ್ರಿ, ಕಮೆಂಟ್ ಕೊಡ್ರಿ.
<laughs> ಏ ಅವ್ವ.
ಮಾತಾಡಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಅದ್ರಾಗಿಂದ ಸಬ್ಸ್ಕ್ರೈಬ್ ಮಾಡತ್ತೇಳು.
ಬೇಡ ಬೇಡ, ನೀನೇ ಬಾಯ್ದು ಮಾಡ್ಕೊ.
<laughs> ಹೆಡಲ್ಲಿರೋರು ಮೆಸೇಜ್ ಹಾಕ್ರಿ ಪಟ್ ಪಟ್ ಅಂತ.
ಆಮೇಲೆ ಮಾಡ್ಬೇಕಿಲ್ಲ ನೀವು ಯಾರು?
ಹಾ, ಆಯ್ತು ನಮ್ದು. ಊಟ ಆಯ್ತಾ? ನಿಮ್ದು ಆಯ್ತಾ? ನಮ್ದು ಜಸ್ಟ್ ಊಟ ಆಯ್ತು ನೋಡ್ರಿ ಅಕ್ಕ.
ಕ್ಯಾಮ್ರಾಮ್ಯಾನ್ ಇಬ್ರು ಇದ್ರಿ, ಕ್ಯಾಮ್ರಾಮ್ಯಾನ್ ಹೋಗ್ಯಾರ.
ಏನು ಮಾಡಿದ್ರಿ ಊಟಕ್ಕ? ನಾವು ಇವಾಗ ಜಸ್ಟ್ ಊಟ ಮಾಡಿದೆವು.
ಸಂಡೆ ತನ ಸ್ಟೋರಿ ಬರ್ರಿ ಮಾಡಮಂತಂದು.
ಹ್ಞೂ, ಬರ್ರಿ.
ಮೂರು ಮಂದಿ ಕುಡ್ ಬರ ಬರ್ರಿ. ಸಣ್ಣದ ಅಟ್ಟೆ 10 ನಿಮಿಷದ್ದು.
ಅದೇ 10 ನಿಮಿಷ ನೋಡಮ್. ಫಸ್ಟ್ ಟೈಮ್ ಮಾತಾಡ್ತೀವಿ, ಮಾಡಮ್ರಿ.
ಹ್ಞೂ.
ಸ್ಟೋರಿ ಬರ್ರಿ ನೀವು.
ನಾ ಹೊಸ ಮಂದಿ ಕುಡಿ ಬರ ಬರ್ರಿ.
ಮಾ ಚಪ್ಪಮ್ಮ.
ಆಮೇ ಅಷ್ಟು ಮಂದಿ ಕುಡಿ ಬರ ಬರ್ರಿ.
ನಾವೇನು ಬರ್ರಿ.
ಹುಬ್ಬಳ್ಳಿ ಹುಡುಗಿ ನೀನಾ ಅಂತ ಹೇಳಿದ್ರಿ.
ಮಾಡಿ.
ಒಳ್ಳೆ ಹುಡುಗಿ ನೀನ ಎಲ್ಲಿ ಹೋಗಿದ್ದೀಯವ್ವ?
ನೀನೇ ಹೋಗಿದವ ಮಾ.
ಹ್ಞೂ, ಹೇಳು, ನಿಂದೇನು ಹೇಳು.
ನನಗ ಪಾರ್ಟಿ.
ಮಲ್ಕೊ ಹೋಗು. ಹಾಡಲ್ಲಿರೋರು ಮೆಸೇಜ್ ಹಾಕ್ರಿ. ಅಮ್ಮ, ಕಾಲು ಬೇನಲ್ಲತ್ತವು. ಹೋಗ್ ತೆಳಗ್ ಹೋಗ್, ತೆಳಗ್ ಹೋಗ್ ಮೊದಲು. MS Raju ಅಣ್ಣ, ಹಾಯ್ ಅಣ್ಣ. ಊಟ ಆಯ್ತಾ ಅಣ್ಣ? ರಾಜು ಅಣ್ಣ, ಚಿಕನ್ ಮಾಡಿದೀವಿ. ಅಯ್ಯೋ ದೇವ್ರೇ, ಚಂದಮ್ ಪಾಪ.
ಶ್ರಾವಣ ಮುಗೀತು ಅವ್ರದ್ದು, ಶ್ರಾವಣ ಮುಗೀತು.
ಹ್ಞೂ, ಶ್ರಾವಣ ಮುಗಿತನ್ರಿ?
ಶ್ರಾವಣ ಮುಗೀತು, ಅವರೇ ರಾಜ ಈಗ. ಅವರು ಶಿಕಾರ ಮಾಡ್ತಾರೆ ಬರೀ.
ಹ್ಞೂ ಹ್ಞೂ ಹೊಡ್ರಿ ಹೊಡ್ರಿ.
ಕೋಳಿಗಳು ಹೊಡ್ಯಾಕತ್ತಾರ.
ಪಾಪು ಏನು ಮಾಡತ್ತದ್ರಿ ಅಕ್ಕ? ರಾಜು ಅಣ್ಣ, ಊಟ ಆಯ್ತ್ರಿ?
ನನ್ನ ಹುಡುಗಿ ಮೊಹರಮ್ಮನ ಹಬ್ಬಕ್ಕೆ ಬಂದೇ ಬರ್ತಾಳು.
ಚಿತ್ರ ತೆಗಿತಾ.
ಏನಂತ ಕರೆ ಅಂದ್ರೆ ಏನ್ರಿ ರಾಜು ಅಣ್ಣ, ಗೊತ್ತಾಗ್ಲಿಲ್ಲ.
ಏ, ರೇಣುಕಾ ಸಿಸ್ಟರ್ ಬಂದಾರ.
ಏನಂತ ಕರೆಯಂತೆ ನಮಗೆ?
ಹಾಯ್ ಸಿಸ್ಟರ್, ಹೇಗಿದ್ರಿ ಸಿಸ್ಟರ್? ಅದು ವಿಡಿಯೋ ನೋಡ್ಲಕ್ ಆಗಲ್ಲ ನಮ್ಗೆ ಡ್ಯೂಟಿ ಸಲಕ. ಏನ್ ಅನ್ಕೋಬೇಡ್ರಿ ಸಿಸ್ಟರ್. ಡ್ಯೂಟಿ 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 ಸಾಕು ಡ್ಯೂಟಿ ಮಾಡಿ.
ಮಾಮು.
ಎಲ್ಲರ ಎಲ್ಲರ ಹಿಮಾಲಯದಾಗ ಹೋಗಿ ಕುಂಡಿರ್ಬೇಕು ನಾವು ಈಗ, ಇಂಥ ಪರಿ ದಾಡಿ ಇಟ್ಟಿದಂದ್ರ.
ಮಲಗಿದ್ದಾಳೆ. ಶ್ರಾವಣ ಮುಗ್ದದ, ದಾಡಿ ಕಟ್ಟಿ ಮಾಡ್ಕೊಂಡ್ ಬರಲ್ಲಾಗ್ಯಾರ ನೋಡ್ರಿ.
ಹಿಂಗೆ ಗಡ್ಡ ತೊಗೊಂಡು ಹೋಗ್ತೀನಿ ಈಗ, ಹಿಮಾಲಯದಾಗ ಹೋಗಿ ಕೂತ್ ಬಿಡ್ತೀನಿ.
ಕುಂದ್ರ ಕುಂದ್ರ.
ಓಂ ಫಟ್ ಸ್ವಾಹ. ಸಿಸ್ಟರ್ ಯಾರು ನೋಡಿ.
ಶ್ರಾವಣ ಮುಗೀತು ಅಂದ್ರಲ್ಲ, ಮುಗೀತಂದ್ರಲ್ಲ, ಏನಂತ ಕರೆ ಅಂದ್ರೆ?
ಶ್ರಾವಣ ಮುಗಿದ್ರು ಕೋಳಿ ಕುರಿ ಎಲ್ಲ ಜಾಕಿಲೇ ಇರ್ರಿ.
ಮತ್ತ್ ಶ್ರಾವಣ ಮುಗೀತಲ್ರಿ, ಇನ್ ಚಾಲು ಆತದ್ರಿ ಕೈಯಾದ ತಿನ್ನೋದು.
ಏ, ಅವ್ನ್ ಪಾಠ ಏನು ಮಾಡಬೇಡ, ಸುಮ್ಮಡು.
ಚಿತ್ರ ಹಿಡಿಸ್ತಾನ ಅಂತ ತಿಳಿಸಿ.
ಮಾಟಿ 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 ಕುಡ್ಕಿ.
ಅಣ್ಣ ಅಂತ ಯಾರ್ರಿ? ಹಲೋ ಹಲೋ ಅಣ್ಣ.
ಹಲೋ, ಹಾಯ್, ಹೇಗಿದ್ರಿ ನೀವು? ಚೆನ್ನಾಗಿದ್ರಾ?
ಊರಿಗೆ ಬಂದವ್ರ ಜರ.
ಯಾಕೋ?
ಹೇಗಿದ್ರಿ ಅಂದ್ರೆ ಊರಿಗೆ ಬಂದವ್ರ.
ಯಾರು ನೀವು? ಅಣ್ಣನ ತಂಗಿನ ಯಾರಿದ್ರಿ? ಹಲೋ ಹಲೋ, ಹಾಯ್ ಹಾಯ್, ಯಾರಿದ್ರಿ ಹೇಳ್ರಿ.
ಹಾಯ್ ಅಣ್ಣ, ಊಟ? ಹ್ಞೂ ಟಾಟಾ, ಊಟ ಆಯ್ತಾ?
ಮಾತೆ.
ಹಾಯ್ ಹನುಮಂತಣ್ಣ, ಭಾಳ ದಿನ ಮೇಲೆ ನಮ್ಮ ಲೈವ್ ಬಂದ್ರಿ. Thank you so much ಅಣ್ಣ ಲೈವ್ ಬಂದಿದ್ದಕ್ಕೆ. ಊಟ ಆಯ್ತಾ ಅಣ್ಣ ನಿಮ್ಮದು? ನಮ್ಮದು ಜಸ್ಟ್ ಆಯ್ತು ನೋಡ್ರಿ. ಮೋನಿಕಾ, ಏನು ಮಾಡತ್ತೀರಿ? ಊಟ ಆಯ್ತು? Where are you from ಅತ್ರಿ?
Where are you from? I am from Maharashtra, Solapur.
ಊಟ ಆಗ್ಯದವ ಜಸ್ಟ್ ತಂಗಿ, ನಿಂದು ಆಯ್ತಮ್ಮ. ಮತ್ತೇನಣ್ಣ ಸಮಾಚಾರ ಹನುಮಂತಣ್ಣ, ಆರಾಮಿದ್ದೀರಿ? ಹ್ಞೂ ಆಯ್ತು ಅಕ್ಕ.
ಟನ್ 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 ಟನ್.
ಏನು ಮಾಡಿದವ ಊಟಕ್ಕೆ?
ಮಾಮ.
ಹ್ಮ್.
ಹೇಳಿ, ಹಬ್ಬ ಜೋರಾ? ನಮ್ಮದೇ ಇಲ್ಲ ನೋಡ್ರಿ, ನಿಮ್ಮದೇ ಜೋರೇನು ಹಬ್ಬ? ಗಣಪತಿ ಹೇಳ್ಕೊಂಡ್ರು.
ನಾಳೆ
ಶನಿವಾರ.
ಹಾಂ.
ಶನಿವಾರ.
ದಸರಿ ಬರೋದೇನ ಗಣಪತಿ?
ಹ್ಮ್.
ಏನೋ ಸಬ್ ಸಬ್ಬೆ ಮಾಡೋ ದಸರಿಗಿಲ್ಲ.
ಹ್ಮ್.
ಗಣಪತಿ ಆದ್ಮೇಲೆ ದಸರಿ ಬರ್ತದೆ, ಹೆಂಗ್ಯಾಕ್ ಮಾಡ್ಲತ್ತದಿ?
ಮೆಂಟಲ.
ಅಯ್ಯೋ, ಗಣಪತಿ ಕುಂದಿರ್ತಾರ ಶನಿವಾರ?
ಹ್ಮ್.
ಗೊತ್ತೇ ಇಲ್ಲ ನಂಗ.
Your language.
ಅಕ್ಕ, ನಿಮ್ಮ ವಯಸ್ಸಕ್ಕಿಂತ ಸಣ್ಣ ಏನು? Your language Kannada. Mummy ಮನೆಗೆ ಬಂದೀನಿ. ಹಾಂ, ಅದೇ ಹೇಳ್ದೆ ಮಹೇಶ್ ಅಣ್ಣ ಆಗಳ ಹೋಗಿದ್ದಂತೇಳಿ.
Language, my language Kannada, Hindi, Marathi, Tamil, Telugu.
ಇಬ್ರು ಜೋಡಿ ಅಕ್ಕ, ನಿಮ್ಮ ವಯಸ್ಸಕ್ಕಿಂತ ಇಬ್ರು ಜೋಡಿ. ಹಾಯ್ ಗ್ರೀನ್ ಅಣ್ಣ, ಸಿದ್ದೋಣ. ಓ ಬಾದಿನ ನಮ್ಮ ಲೈವ್ ಬಂದಿರಿ ಸಿದ್ದೋಣ, ಆರಾಮಿದ್ದೀರಿ? Welcome to my live ಅಣ್ಣ. ನಮ್ಮ ಕಡೆ ತುಂಬಾ ಜೋರು ಮಾಡ್ರಿ, ಮಾಡಿ ಜೋರು ಮಾಡ್ರಿ ಹಬ್ಬ ಅಣ್ಣ. ಹಾಯ್ ಸಿದ್ದು ಅಣ್ಣ, ಹಾಯ್ ಅನ್ರಿ.
Hi hi Siddu, hi hi.
Like ಕೊಟ್ಟಿದ್ದೀನಿ, thank you so much ರೀ ಹನುಮಂತ ಅಣ್ಣ. ಸಿದ್ದು ಅಣ್ಣ, ಆರಾಮಿದ್ದೀರಿ?
ಯಾ ಸಿದ್ದು ಅಣ್ಣ ನಿಮ್ದು?
ಅಯ್ಯೋ, ಗ್ರೀನ್ ಸಿದ್ದು ಅಣ್ಣ ನಿಮ್ಗೆ ಗೊತ್ತಿಲ್ರಿ. ಇದು ಬೇರೆ.
ಹಾ, ಗ್ರೀನ್ ಸಿದ್ದು ಅಣ್ಣ ನೀವು. ನಾ ನಮ್ಮ ಸಿದ್ದು ಅಣ್ಣ ತಿಳ್ಕೊಂಡಿದ್ರಿ, ಏನ್ ಅನ್ಕೋಬೇಡ್ರಿ.
ಅವರಲ್ರಿ.
ಇದು ಹಸಿರು ಸಿದ್ದೋಣ.
ಹಾಂ, ಗ್ರೀನ್ ಸಿದ್ದು ಅಣ್ಣ, ಹಸಿರು ಸಿದ್ದು ಅಣ್ಣ ಹತ್ರ ನಿಮ್ಗೆ ಗ್ರೀನ್ ಸಿದ್ದು ಅಣ್ಣ ನಮಗೆ.
ಬರ್ರಿ.
ಮತ್ತೇನ್ರಿ ಸಿದ್ದು ಅಣ್ಣ ಸಮಾಚಾರ?
ವಾ.
ಹಾಂ, ಅವ್ನು ನೋಡಿ ಕಲಿಕತ್ತಾನ್ರಿ.
ಚಾ ಕೂಡ ಕಪ್ಪ. Super super.
India channel is ಅಣ್ಣ. ಹಾಂ ಹಾಂ.
ಹೌದಾ?
ಹೌದು ಮೋನಿಕಾ. ಗ್ರೀನ್ ಅಣ್ಣ, ಏನು ಊಟ ಮಾಡಿದ್ರಿ? ಅವರು ಜಪಾನ್ ಅವರು. ಯಾರೀ ಜಪಾನ್ ಅವರು?
ಜಪಾನ್ ಅವ್ರು ಯಾರು?
ಹಸಿರು ಸಿದ್ದೋಣ.
ಮಾಮ ಹೇಳ್ದ. ಹ್ಞೂ ಹ್ಞೂ, ಮಹೇಶ್ ಹೇಳ, ಮಹೇಶ.
ಊರಿಗೆ ಹೋಗಿದತ್ತೇಳಿ.
ಯಾರು?
ಮೋನಿಕಾ.
ಊಟ ಆಯ್ತು ಮೋನಿಕಾ?
ನಾಡು ನನ್ನ ಹುಡುಗಿ ಮೊಹರಂ ಹಬ್ಬಕ್ಕೆ ಬಂದೆ ಬರ್ತಾಳ.
ಮೊರ ಮುಗಿದ್ರಿ ಅಮ್ಮ.
ಸುಮ್ ಹಿಂಗ ಸ್ಟ್ಯಾಂಡ್ ಹಚ್ಬಿಡೋಕ್ ಹಿಂಗ.
ಗಣಪತಿ ಇದು.
ನನ್ನ ಹುಡುಗಿ ಗಣಪತಿ ಹಬ್ಬಕ್ಕೆ ಬಂದೆ ಬರ್ತಾಳು.
ಸ್ಟ್ಯಾಂಡ್ ಹಚ್ಬಿಡೋ ಹಿಂಗ. ಅಣ್ಣ ಹೇಳ್ರಿ ಸಿದ್ದು ಅಣ್ಣ, ಏನ್ ಈ ಅಣ್ಣಗಂದ್ರಿ ಏನ್ ಇವ್ರಿ ಈ ಅಣ್ಣಗಂದ್ರಿ? ಸಿದ್ದು ಅಣ್ಣ, ನೀವು ನಮ್ಮ ಯಜಮಾನ್ರಿಗೆ ನಮ್ಮ ಅಣ್ಣ ನೋಡಿಲ್ಲಲ್ರಿ ಸಿದ್ದು ಅಣ್ಣ, ಬಾದಿದ ಮೇಲೆ ಬಂದಿರಿ ನಮ್ಮ ಲೈವ್. ಇವ್ರು ನಮ್ಮ ಯಜಮಾನ್ರಿ, ಇವ್ರು ನಮ್ಮ ಅಣ್ಣ. ಇದು ಕರಿಯ, ಇವ್ರು ಬೆಳಗ.
ಮಾಮ.
ನಾ ಎಲ್ಲರ್ಕಿನ ಬೆಳಗಿನ್ರಿ.
ಹಿಂಗೆ ಹೇಳಿ ಎಲ್ಲರಿಗಿನ ಕರಗಿದ್ದು.
ನಿನ್ನಲ್ಲಿ ಕರಗ ಯಾರು ಇಲ್ಲ ಮನ್ಯಾಗ.
ಹಾ.
ಕರಿನಾಯಿ.
ಕರಿಯ ಕರಿ.
ನನ್ನ ಹೆಂಡತಿ ಕರಗ.
ನಾ ಬೆಳಗ ಮಾನಾಡ.
ಮಮ್ಮಿ ವಿಜಿ ಭಾರಿ ಆತನ. ನೀ ಬೆಳಗಿದಿ ಮತ್ ನಾ ಕರಗ, ನಾ ಕರಗಿದ್ದ ನೀ ಬೆಳಗಿದ್ದಿ, ಭಾರಿ ಮಾತಾಡ್ತಾವ.
ಗಡ್ಡಪ್ಪ ಆಗಿದ್ದಾರೆ. ಹಾ, ಇಬ್ರು ಗಡ್ಡಪ್ಪ ಆಗಿದ್ದಾರೆ. ಶ್ರಾವಣ ಇತ್ತಲ್ರಿ, ಇಬ್ರು ಗಡ್ಡಪ್ಪ ಆಗ್ಯಾರ ನೋಡ್ರಿ ಶ್ರಾವಣ ಸಲಂದ. ಗಡ್ಡಪ್ಪ ಕಟ್ಟಪ್ಪ.
ಕಟ್ಟಪ್ಪ.
ಗಡ್ಡಪ್ಪ.
ಕಟ್ಟಪ್ಪ ಮಾಮ, ಗಡ್ಡಪ್ಪ ಅಣ್ಣ.
ನಾಗರ ಹಾವು.
ಎಷ್ಟು ಮಾಡ್ದ?
ವಿಷ್ಣು ಹರ್ದನ್ ನೋಡ ಬೇಡ ಮಗನಿಗೆ ಬರ್ಲವ.
ಯಾರು?
ಯಾವ ಬರ್ತಾನೆ ನೋಡ. ನಾನು ಮೆಸೇಜ್ ಮಾಡ್ತೀನಿ, ಯಾರು ಮೆಸೇಜ್ ಮಾಡಲಾಗಿರಿ.
Okay bye, good night all. Bye Monica, good night.
ಏನ್ ಮಾಡ್ರಿ ಮೋನಿಕಾ ಉಳುಕ?
ಪಪ್ಪರಿ ಬೊಂಬಿ.
Like ಕುಕ್ಕಿದೀನಿ, thank you so much ರೀ ಗ್ರೀನ್ ಅಣ್ಣ. ಮತ್ತೇನ್ರಿ ಅಣ್ಣ ಸಮಾಚಾರ? ವೈಟಿ ಹೆಂಗ್ ನಡ್ದದ್ರಿ ನಿಮ್ದು? ಹೇಗಿದೆಯಮ್ಮ ಅಂಗಡಿ? ಹಾಂ, ಸೂಪರ್ ನಡ್ದದ ನೋಡ್ರಿ ಅಣ್ಣ.
ಏನ್ ಓದ್ತಿರೋ ಏನ್ ಬಿಡ್ತಿರೋ?
ಅಂಗಡಿ ಸೂಪರ್ ನಡ್ದದ್ರಿ. ನಮ್ಮ ಅಂಗಡಿ ಇಲ್ಲ ನೋಡ್ರಿ. ಇದು ಅಂಗಡಿ ಇಲ್ಲಿ ಅದ ರೀ. ಇದು ಇಲ್ಲಿ ಹೋಮ್ವರ್ಕ್ ಮಾಡತ್ತದ್ರಿ. ಇದು ಇಲ್ಲಿ ಮೊಕ್ಕೊಂಡದ, ಇದು ಒಂದು ಇಲ್ಲಿ ಮೊಕ್ಕೊಂಡದ, ಇದು ಒಂದು ಕಿಲಿ ಬಿದ್ದದ ನೋಡ್ರಿ.
ಕರಿಯಾ.
ವೈಟಿ ಬೇಡ ನನಗೆ. ಯಾಕ್ರಿ ಸಿದ್ದು ಅಣ್ಣ, ಏನಾಯ್ತ್ರಿ?
ಏನ?
ವೈಟಿ ಬೇಡ ಅಂತ.
ವೈಟಿ ಅಂದ್ರ?
YouTube YT.
ಮೂರು ಮೂರು ನಾಲ್ಕು ನಾಲ್ಕು ಗಂಟೆ live ಇರ್ಬೇಕು. ಹೆಸರು ಬತ್ರೆ ಈಗ ಹೇಳ್ಬೇಕು.
ಚಲ್ಯ.
ಖಾಲಿ ಇರ್ತವ್ರು ಹಾಕು. ಸೈಡಲ್ಲಿರೋ ಮೆಸೇಜ್ ಹಾಕ್ರಿ. ನಾನು ಚಾನಲ್ ಮಾರ್ತೀನಿ, 30 ಲಕ್ಷ ಅಡ್ವಾನ್ಸ್, ಮಿಕ್ಕಿದ್ದು 75 ಲಕ್ಷ 2 ದಿನ ಬಿಟ್ಟು ಕೊಟ್ಟರು ಪರವಾಗಿಲ್ಲ. ಅಯ್ಯೋ ದೇವ್ರೇ, ಅಣ್ಣ, ಏನು ಡೈಲಾಗ್ ಹೊಡೆದ್ರಿ! ಚಾನಲ್ ಮಾರತೀನಿ, 30 ಲಕ್ಷ ಯಾರು ತಗೋಬೇಕ್ರಿ? 30 ಲಕ್ಷ ಅಡ್ವಾನ್ಸ್ ಆತ, 75 ಲಕ್ಷ 2 ದಿನ ಬಿಟ್ಟು ಕೊಟ್ರೆ ಪರವಾಗಿಲ್ಲ ಅಂತ ಕೊಡ್ತಿ. ಚಾನಲ್ ತಗೋತೇನ ಅವ್ರದ್ದು? 30 ಲಕ್ಷ ಕೊಟ್ಟು ಅಡ್ವಾನ್ಸ ಯಾಕೆ?
30 ಲಕ್ಷ ಅಂತ ನೋಡಿ ನಾನು.
ಈಗ ನೀವು ಕೊಡ್ತೀರೇನ್ರಿ? ಕೊಡ್ರಿ ಕೊಡ್ರಿ.
34 ಅವ್ರಿಗೆ 2 ಲಕ್ಷ ಕೊಡಕ್ಕೆ ಕುರಿದಿರ್ತೈತಿ ನಾ.
ನಿಮಗೆ 2 ಲಕ್ಷ ಕೊಡೋತ್ ನೋಡ್ರಿ ಅಣ್ಣ, ಕುರಿದಾರ್ ತಗೋತಾರತ್ತವ್ರು. ಬಂದಾರ ನೋಡ್ರಿ.
ಹ್ಮ್.
ಕೊಟ್ರು ಇಲ್ಲ ಬೇಡ, ಹತ್ತದ್ರ ತೋರ್ರಿ ಬೇಡ. ಯಾರು ತಗೋಣ ಹಾಗಿದ್ರೆ ನೋಡಿ, ಇಂಥ ಆಫರ್ ಸಿಗಲ್ಲ. ಅದು ನಿಜ ಬಿಡ್ರಿ. ಇಂಥ ಆಫರ್ ಯಾರಿಗೆ ಸಿಗಲ್ಲ ಬಿಡ್ರಿ ಸಿದ್ದೋಣ.
ಬೇಕಿದ್ರೆ 2 ರೂಪಾಯಿ ಕಡಿಮೆ ಮಾಡೋಣ. ಅಯ್ಯೋ ಬೇಡ ಬಿಡ್ರಿ ಅಣ್ಣ, 2 ರೂಪಾಯಿ ಕಮ್ಮಿ ಮಾಡ್ಲಿಕ್ಕಂದ್ರೆ ಸೇರ್ಸೆ ಕೊಡಮ್ ತಗೋರಿ. ಸಿಂಪಲ್ ಶ್ರೀಮತಿ ಅಕ್ಕ, ಹಾಯ್ ಅಕ್ಕ, welcome to my live, thank you so much live ಬಂದಿದ್ದಕ್ಕೆ. ಊಟ ಆಯ್ತಾ ಅಕ್ಕ? ಉಮಾ ಅಲ್ಲಿ, ಉಮಾ ಎಲ್ಲಿ? ಅಮ್ಮಕ್ಕಾಗ ಲೈವ್ ಮಾಡ್ತಿಲ್ಲ ಅವ್ರು, ಬಹುಶಃ ಆರಾಮಿಲ್ಲ ಅವರಿಗೆ, ಅದಕ್ಕೆ ಲೈವ್ ಮಾಡ್ತಿಲ್ಲ ಅಣ್ಣ. ವಿಡಿಯೋ ಹಾಕ್ಯಾರ ನೋಡ್ರಿ ಅವಾಗವಾಗ, ಉಮಕ್ಕ ವಿಡಿಯೋ ಹಾಕ್ಯಾರ. ಆಯ್ತಮ್ಮ, ನಿಮ್ಮದು? ನಮ್ಮದು ಜಸ್ಟ್ ಆಗ್ಯದ ನೋಡ್ರಿ ಶ್ರೀಮತಿ ಅಕ್ಕ. ಮತ್ತೇನು ಸಮಾಚಾರ ರೀ ಅಕ್ಕ? ಹಾಗೆ ಲೈಕ್ ಕೊಡ್ರಿ ಶ್ರೀಮತಿ ಅಕ್ಕ. ನಿಮ್ಮದು ಯಾವ ಊರು ಲಕ್ಷ್ಮಿ ಅವರೇ? ನಮ್ಮದು ಸೊಲಾಪುರ, ಮಹಾರಾಷ್ಟ್ರ ರೀ. ನಿಮ್ದು ಯಾವ ಊರಕ್ಕ? ನಿಮ್ಮದು ಚಾನಲ್ ಅದ ರೀ? ನಾನು ಬಂದು ಕನಕಪುರ ರಾಮನಗರ ಡಿಸ್ಟಿಕ್. ಉಮಾ, ನಂದು ಚಾನಲ್ ಇದೆ. ಹೌದಕ್ಕ? ಯಾವ ಥರ ವಿಡಿಯೋ ಮಾಡ್ತೀರಿ ಅಕ್ಕ? ಯಾವ ಥರ ವಿಡಿಯೋ ಬಿಡ್ತೀರಾ? ನನ್ನ ಡೈಲಿ ವ್ಲಾಗ್ ಇರ್ತದೆ ರೀ. ಸಬ್ಸ್ಕ್ರೈಬರ್ ಆಗ್ರಿ ಅಕ್ಕ, ನಾನು ನಿಮಗೆ ರಿಟರ್ನ್ ಮಾಡ್ತೀನಿ. ಹಾಗೆ ಒಂದು ಲೈಕ್ ಕೊಡ್ರಿ. ಎಷ್ಟು ದಿನ ಆಯ್ತಕ್ಕ ವೈಟಿ ಸ್ಟಾರ್ಟ್ ಮಾಡಿ?
Vlogs, travels, baby care, plants care, cooking, all in one channel ಮಾ. ಸೇಮ್ ಅಕ್ಕ, ನಮ್ಮದು ಹಂಗೆ ಡೈಲಿ ಲಾಗ್ ಎಲ್ಲ. ಎಷ್ಟು ದಿನ ಆಯ್ತಕ್ಕ ವೈಟಿ ಸ್ಟಾರ್ಟ್ ಮಾಡಿ? ಒನ್ ಇಯರ್ ಮೇಲೆ ಆಯಿತು. ಹೌದಕ್ಕ. ವಾಚರ್ ಆಗ್ಯದ್ರಕ್ಕ, ಕೌಂಟ್ ಆಗ್ಯ ಕಂಪ್ಲೀಟ್ ಆಗ್ಯದ್ರಿ ವಾಚವರ್ ರೀ. ನೀವು ನಂದು 8 ಮಂತ್ ಅಕ್ಕ, 8 ತಿಂಗಳಾಯ್ತು ಸ್ಟಾರ್ಟ್ ಮಾಡಿ. ಇನ್ನೂ ಇಲ್ಲಮ್ಮ. ಹೌದಕ್ಕ, ಅದೇ ಪ್ರಾಬ್ಲಮ್ ಬಿಡ್ರಿ. ವಾಚ್ ಅವರ್ ಆಗೋದೇ ಭಾಳ ಪ್ರಾಬ್ಲಮ್. ನೀವು ಲೈವ್ ಮಾಡ್ತೀರಿ ಅಕ್ಕ? ನಿಮ್ಮದು ಮಾನಿಟೇಷನ್ ಆನ್ ಆಯ್ತಮ್ಮ? ವಾಚರ್ ಕೌಂಟ್ ಕಂಪ್ಲೀಟ್ ಆಗ್ಬೇಕಲ್ರಿ ಅಕ್ಕ. ವಾಚರ್ ಕಂಪ್ಲೀಟ್ ಆದ್ರೆ ಮಾನಿಟೇಷನ್ ಆನ್. ನಾನು ಲೈವ್ ಮಾಡಲ್ಲಮ್ಮ. ಹೌದಕ್ಕ, ಓಕೆ, ಇರಲಿ ಬಿಡ್ರಿ. ಇನ್ನೂ ಎಷ್ಟು ಬೇಕು ರೀ ಅಕ್ಕ ವಾಚ್ ಅವರು ನಿಮ್ಗೆ? ಇನ್ನೇನು 500 ಬೇಕು. ಓಕೆ ಓಕೆ, ಆಗಲಿ ಅಕ್ಕ, ಜಲ್ದಿ ಆಗಲಿ. ದೇವರಲ್ಲಿ ಬೇಡ್ಕೊತೀನಿ, ಜಲ್ದಿ ಆಗಲಿ, ಮಾನಿಟೇಷನ್ ಆಗಲಿ, ಒಳ್ಳೇದಾಗಲಿ. ನಮಗಿನ್ನೂ 1,000 ಬೇಕಕ್ಕ, ನನಗೆ 1,000 ಬೇಕಿನ್ನು.
live ಮಾಡೋದ್ರಿಂದ ವಾಚ್ ಟೈಮ್ ಇನ್ಕ್ರೀಸ್ ಆಗುತ್ತಮ್ಮ? ಹಾಂ, ಹೌದಕ್ಕ, ಲೈವ್ ಮಾಡೋದ್ರಿಂದ ವಾಚರ್ ಕೌಂಟ್ ಆಗ್ತದ್ರಿ. ನಾ ಅದಕ್ಕೆ ಲೈವ್ ಮಾಡೋದ್ರಿ ಅಕ್ಕ. ಲೈವ್ನು ಮಾಡ್ತೀನಿ, ಡೈಲಿ ವೀಡಿಯೋನ ಹಾಕ್ತೀನಿ. ಒಂದು ವಿಡಿಯೋ ಒಂದು ಲೈವ್ ಡೈಲಿ. ಲೈವ್ ಮಾಡೋದ್ರಿಂದ ಸಬ್ಸ್ಕ್ರೈಬರ್ನೂ ಬರ್ತಾರೆ ಅಕ್ಕ. ಹಂಗೆ ವಾಚರ್ ಕೌಂಟ್. ನಿಂದು ಎಷ್ಟಕ್ಕ ಸಬ್ಸ್ಕ್ರೈಬರು? ಎರಡು ಕೌಂಟ್. ಭಾಳ ಇದು ಅದ ರೀ ಲೈವ್ದಿಂದ. ಲೈವ್ ಮಾಡ್ಬೇಕು ರೀ ಕಂಪಲ್ಸರಿ. 900 ಇದೆಯಮ್ಮ? ಅಯ್ಯೋ, ಹೌದಕ್ಕ. ಓಕೆ ಓಕೆ, 1000 ಆಗಲಿ ಅಕ್ಕ ಜಲ್ದಿ. ಲೈವ್ ಮಾಡಿದ್ರೆ ಶಾರ್ಟ್ ವಿಡಿಯೋ ಜಾಸ್ತಿ ಹಾಕಿದ್ರೂ ಸಬ್ಸ್ಕ್ರೈಬರ್ ಬರ್ತಾರೆ, ಲೈವ್ಗೂ ಬರ್ತಾರೆ ಸಬ್ಸ್ಕ್ರೈಬರ್. ವಾಚ್ ಅವರ್ ಕೌಂಟ್ ಆಗ್ತದೆ ಲೈವ್. ಮದುವೆ ಆಗ್ಯದಕ್ಕ ನಿಮ್ಮದು? ನೀವು ಯಾರ್ಯಾರು ಇರೋದು ಮಾ ಫ್ಯಾಮಿಲಿಲಿ? ನಾನು, ಹಸ್ಬೆಂಡು, ಮೂರು ಜನ ಮಕ್ಕಳು, ನಮ್ಮ ಅಣ್ಣ. ಮೂರು ಜನ ಮಕ್ಕಳಕ್ಕ. ಇದು ಒಂದಕ್ಕ ದೊಡ್ಡ ಮಗ, ಈಕಿ ದೊಡ್ಡ ಮಗಳು ಮಾಡ್ಕೊಂಡಳಲ್ರಿ. ಈಕಿ ದೊಡ್ಡ ಮಗಳು, ಈಕಿ ಆದ್ಮ್ಯಾಗ ಅವ ಅಕ್ಕ, ಅವಂದಾದ್ಮ್ಯಾಗ ಈ ಸಣ್ಣ ಮಗ ಅಕ್ಕ. ನೀವು ಮ್ಯಾರೇಜ್ ಆಗ್ಯದ ಅಕ್ಕ? ಎಷ್ಟು ಜನ ಮಕ್ಕಳು? ನನಗೆ ಮದುವೆ ಆಗಿದೆ ಮಾ, ಟೂ ಪಾಪುವೆ. ಹೌದಾ? ಸೂಪರ್ ಅಕ್ಕ. ಎಷ್ಟು ವರ್ಷ ಆಯ್ತಕ್ಕ ಮ್ಯಾರೇಜ್ ಆಗಿ? ಏ ಜಾನು, ಬಾಯ್ಲಿ. ಜಾನು, ಬಾಯ್ಲಿ ಬಾ. ಹಾಲು ಹಾಕ್ಲಿ? ಹಾಲು ಕುಡಿತಾನು?
ಹಾಲು ಕುಡಿತೀವಿ ಬಾ.
ಆ ಫ್ರಿಜ್ ಒಳಗಿನ ಹಾಲು ತಗೋ. ಫ್ರಿಜ್ ಚಂದ ಕಾಣ್ತಾರ.
ನಿಯರ್ಲಿ 5 ಇಯರ್ಸ್ ಮಾ. ಓ ಹೌದಾ ಅಕ್ಕ? ಹಾಲು ಹಾಕ ಒಂದು. ನಮ್ದು 11 ವರ್ಷ ಆಯ್ತಕ್ಕ ಮ್ಯಾರೇಜ್ ಆಗಿ. ಅಲ್ಲಿತ್ತು. ಹ್ಞೂ, ಯಜಮಾನ್ರು ಹೊರಗೆ ಹೋಗ್ಯಾರ, ತೋರಿಸ್ತೀನಿ ಅಕ್ಕ. ಇಲ್ಲಿ ಹೊರಗೆ ಅವ್ರ ಫ್ರೆಂಡ್ ಬಂದಾರತ್ ಮಾತು ಹೇಳ್ಕೊತ ನಿಂತಾರ. ಸಾಲಿ ಎಷ್ಟು ಕಲ್ತೀರಿ ಅಕ್ಕ? ನಿಮ್ಮ ಏಜ್ ಎಷ್ಟು ಮಾ ಹಾಗಾದ್ರಿ? 26 ಅಕ್ಕ, 26. ನಾನು 14 ವಯಸ್ಸಿದ್ದಾಗ ನಂಗೆ ಮ್ಯಾರೇಜ್ ಆಗ್ಯದಕ್ಕ. ನಂದು 14 ವಯಸ್ಸಿದ್ದಾಗ ಮ್ಯಾರೇಜ್ ಆಗ್ಯದ. ನನ್ನ ಮಗಳು ನನಗೆ 15 ವರ್ಷ ಆಕಿ ಹುಟ್ಟಾಳ. ಆಕಿಗೆ ಈಗ 9 3 10 ಚಾಲು ಆತು. 9 ವರ್ಷ ಈಗ ನನ್ನ ಮಗಳಿಗೆ. ನಂಗೆ 15 ವಯಸ್ಸಿದ್ದಾಗ ನನ್ನ ಮಗಳು ಹುಟ್ಟ್ಯಾಳ. ಭಾಳ ಸಣ್ಣ ವಯಸ್ಸಿನಾಗ ಮ್ಯಾರೇಜ್ ಮಾಡ್ಯಾರ. ನಿಮಗೆ ಎಷ್ಟಕ್ಕ ಏಜು? ಏ ಮುಟ್ಟಬೇಡ, ದೂರ ಸರಿ, ದೂರ ಸರಿ, ನೀ ದೂರ ಸರಿ. ಏ ನೀ ದೂರ ಸರಿತಾನೆ, ನಾ ಬರ್ಲಿದ್ದು. ಪಪ್ಪ ಬರ್ತಾರೆ. ನನಗೆ 24 ಏಜ್ ಮಾ. ಅಕ್ಕ ಅನ್ಬೇಡ. ಎಲ್ಲರಿಗೆ ಅಕ್ಕ ಅಕ್ಕ ಅಂದು ಅಂದು ರೂಢಿ ಬಿದ್ದುಬಿಟ್ಟದಕ್ಕ. ಯಾರೇ ಬರಲಿ ಅಕ್ಕ, ಎಲ್ಲರಿಗೆ ಅಕ್ಕ ಅಕ್ಕ ಅಂದು ರೂಢಿ ಬೀಳ್ಬೇಕ. ಸಾಲಿ ಎಷ್ಟು ಕಲ್ತೀರಕ್ಕ? ಏನು ಕೆಲಸ ಮಾಡ್ತೀರಿ? ಮನೆಗೆ ಇರ್ತೀರಿ ಏನು ಹೊರಗೆ ಹೋಗ್ತೀರಿ ಕೆಲ್ಸಿಗೆ? ಹೋಮ್ ಮೇಕರ್ ಮಾ, ಸೇಮ್ ಅಕ್ಕ. ಸಾಲಿ ಎಷ್ಟು ಕಲ್ತೀರಿ? ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಕ್ಕ? ನಾನು PU ಆದಮೇಲೆ ಪಾಲಿಟೆಕ್ನಿಕ್ ಮಾಡಿದ್ದೀನಿ. ಅಷ್ಟೊಂದು ಇಂಗ್ಲೀಷ್ ಬರಲ್ಲ ಬಿಡ್ರಿ ಅಕ್ಕ. ಇವಾಗ ಏನಾದರೂ ಮಾಡ್ತೀರಿ ಮುಂದೆ, ಏನು ಮನೆಗೆ ಇರೋದ್ರಿ ಅಕ್ಕ? ಸಿವಿಲ್ ವರ್ಕ್ ಮಾಡ್ತಾರೆ ಮಾ. Civil work, okay okay okay. ಅರ್ಥ ಆಗ್ಲಿಲ್ಲ ಬಿಡ್ರಿ ಅದು ನಂಗೆ. ಮತ್ತೇನಕ್ಕ ಸಮಾಚಾರ? ಮಕ್ಕಳು ಎಷ್ಟನೇ ಕ್ಲಾಸ್ ಓದ್ತಾರಕ್ಕ?
ಮೊಬೈಲ್ ತಗೊಂಡ ಪಪ್ಪಂಬಲ್ಲಿದು. ಮಕ್ಕಳು ಏನು ಚಿಕ್ಕವರು ಅಲ್ವಾ, ಸ್ವಲ್ಪ ದೊಡ್ಡವರು ಆಗಲಿ ಅಂತ ಮನೆಯಲ್ಲಿ ಇದ್ದೀನಿ. Okay okay. ಮಗಳಿಗೆ ಈಗ 3 ಇಯರ್ಸ್, ಮಗ 1 ಇಯರ್. ಓಕೆ ಓಕೆ ಅಕ್ಕ. ಏ ಮೊಬೈಲ್ ತಂಬ ಪಪ್ಪನ ಕೈಯಂದು. ಏ ಮಹೇಶ, ಮೊಬೈಲ್ ತರ ರೀ, ಮೊಬೈಲ್ ರೀ. ಅಕ್ಕ, ನನ್ನೊಂದು ವಿಡಿಯೋಕ್ಕೆ ನೀವು ಕಮೆಂಟ್ ಹಾಕ್ರಿ. ಹಾಂ ಅಕ್ಕ, ನನ್ನೊಂದು ವಿಡಿಯೋಕ್ಕೆ ನೀವು ಕಮೆಂಟ್ ಹಾಕ್ರಿ, ಯಾಕಂದ್ರೆ ನೀಟ್ ಖಾಲಿ ಐತಂತ ಲೈವ್ ಎಂಡ್ ಆಗ್ತಾ. ನನ್ನ ಚಾನಲ್ ನೋಡಿದರೆ ನಿಮಗೆ ಕಂಪ್ಲೀಟ್ ಕಂಪ್ಲೀಟ್ ತೆಗಿ ಗೊತ್ತಾಗುತ್ತೆ ಅಮ್ಮ. ಓಕೆ ಓಕೆ ರೀ ಅಕ್ಕ, ನನ್ನೊಂದು ವಿಡಿಯೋ ಕಮೆಂಟ್ ಹಾಕ್ರಿ. ನಾನು ಮತ್ತೆ ಅದಕ್ಕೆ ನಿಮ್ಗೆ ಸಬ್ಸ್ಕ್ರೈಬರ್ ಆಗಿ ನಾನು ವಿಡಿಯೋ ನೋಡ್ತೀನಿ ರೀ ಅಕ್ಕ ನಿಮ್ಮದು ಡೈಲಿ. ನಂದು ಡೈಲಿ ವಿಡಿಯೋ ನೋಡಿರಿ, ಯಾಕಂದ್ರೆ ಲೈವ್ ಎಂಡ್ ಮಾಡ್ತೀನಿ ರೀ. ನೇಟ್ ರೀ ಖಾಲಿ ಐತೆ ನಂದು, ಎಂಡ್ ಆಗ್ತದೆ ಈಗ ಆಟೋಮೆಟಿಕ್ ಅದು. Thank you so much ರೀ ಶ್ರೀಮತಿ ಅಕ್ಕ ಲೈವ್ ಬಂದಿದ್ದಕ್ಕೆ. ಮೊಬೈಲ್ ತೊಂಬಲ್ಲಿ. ಓಕೆ ಮಾ, ಗುಡ್ ನೈಟ್. ಓಕೆ ಅಕ್ಕ, ಗುಡ್ ನೈಟ್ ರೀ. ತಾರಲ್ಲ ಮೊಬೈಲ್ ತಾ. ಏಯ್.